ಅವ್ರು ನಾವು ಇಲ್ಲಿಗಲ್ ಮಾಡ್ರಿ, ಡಿಪಾರ್ಟ್ಮೆಂಟ್ ಅವ್ರು ನಮ್ಗೆ ಪರ್ಮಿಷನ್ ಕೊಡ್ತಾರೋ ಕೊಡ್ಲಿ. ಬೇರೆ ಸಂಘಟನೆದವ್ರೆಲ್ಲ ಮಾಡಿ ಮಾಡತ್ತಾರ್ರಿ. ಅದು ಗಾಡಿಗಳು ಹಿಡೋದ ನಮ್ದು, ಮತ್ತು ಅದು ಫೈನ್ ತುಂಬೋದ, ಕೇಸ್ ಮಾಡೋದ, ಅದ್ರ ಮೇಲೆ ಸ್ಟೇಷನ್ಗೆ ತಂದು ಮತ್ತು ನಮ್ಮ ಮಂದಿಗೆ ಬಡೋದ ರೀ. ಅದು ನೀ ನಾವು ಏನಾರ ಇಲ್ಲಿಗಲ್ ಮಾಡೋಡ್ರಿ, ನಮ್ಮ ಸ್ಟೇಷನ್ ಲೀಗಲ್ ಆ್ಯಕ್ಷನ್ ಆಗ್ಬೇಕ್ರಿ ನಮ್ಮ ನಮ್ಮ ಮ್ಯಾಗ. ಬೇರೆ ಅದರ ಅದರ ಸಂಘಟನೆಗಳಿಗೆ ಇದು ಇದು ಇದಿಲ್ರಿ, ಹಕ್ಕಿಲ್ರಿ ಮಾಡೋದು. ಇದು ನಮ್ದು ಏನ ನಾವು ಚೆಕ್ ಮಾಡ್ರಿ, ಮತ್ತು ನಾವು ಗೌರ್ಮೆಂಟ್ ಇದೈತಲ್ಲ, ನಮ್ಮ ಒಂದು ಕಾನೂನು ಐತ್ರಿ, ಅದ್ರ ಬಗ್ಗೆ ನಮ್ಗೆ ಶಿಕ್ಷೆ ಕೊಡ್ರಿ. ಬೇರೆದವ್ರು ಬಂದು ನಮ್ಮ ಇದ್ರಾಗ ಇಂಟರ್ಫಿಯರ್ ಆಗ್ಬಾರ್ದು ಅವ್ರು. ಅದ್ರ ಸಲುವಾಗಿ ನಮ್ದು ಒಂದು ಮನವಿ ಐತ್ರಿ ಮೇಡಮ್. ಜರ ನೀವು ಕಸಾಬ್ ಕುರೇಶಿ ಜಮಾತ್ ಚಾರಿಟೇಬಲ್ ಅಸೋಸಿಯೇಷನ್ ಚಿಕ್ಕೋಡಿ ಇವರ ಮುಖಾಂತರ ಹೇಳೋದ ಮಾತಂದ್ರೆ, ನಮ್ಮ ವ್ಯಾಪಾರಿ ಸಮಾಜಕ್ಕೆ ಭಾಳ ಅನ್ಯಾಯ ಆಗದ್ರಿ ಫಸ್ಟ್. ಯಾಕಂದ್ರೆ ಮತ್ತು ನಮ್ಮ ದನಗೋಡ್ ಗಾಡಿ ಹಿಡ್ಯಾಕತ್ತಾರ. ದನಗೋಡ್ ಗಾಡಿಗೆ ಹಿಡ್ಯಾಕತ್ತಾರ ಅಂದ್ರೆ ಈಗ ಏನ್ರೆ ನಾವು ಇಲ್ಲಿಗಲ್ ಕೆಲಸ ನಾವೇನು ಮಾಡಾಕತ್ತಿದ್ದೇವೆ, ಅದು ಏನು ಬ್ಯಾನ್ ಆಗಿದ್ದದ ಇದೈತಿ ಟ್ವೆಂಟಿ ಟ್ವೆಂಟಿ ಆ್ಯಕ್ಟ್ದಾಗ ಏನು ಬ್ಯಾನ್ ಆಗೈತಿ, ಅದು ಯಾವ್ದು ದನ ಬ್ಯಾನ್ ಆಗೈತಿ ಗೌರ್ಮೆಂಟ್ ಲೆವೆಲ್ದಾಗ, ಅದು ದನ ಬಿಟ್ಟು ನಾವು ದಂಧೆ ಮಾಡಾಕತ್ತೇವೆ. ಅದು ಆ ಬಿಟ್ಟು ದಂಧ ಮಾಡೋದು ಅನ್ಕ ಭೀ ನನಗೆ ನಮ್ಗೆ ಬೇರೆ ಸಂಘಟನೆದವ್ರು ನಮ್ಗೆ ದಂಧೆ ಮಾಡಕ್ಕೆ ಕೊಡಾಕ ತಯಾರಿಲ್ಲ. ಈಗ ಹೆಂಗೆ ಹೆಂಗಾಗೈತ್ರಿ ಇದು, ನಾವು ಈಗ ಎಲ್ಲ ವ್ಯಾಪಾರಿ ಆಲ್ ಓವರ್ ಕರ್ನಾಟಕ ವ್ಯಾಪಾರಿ ಸಮಾಜದವ್ರು ಒಂದು ಸ್ಟ್ರೈಕ್ ಮೇಲೆ ಇದೇವ್ರಿ. ನಾವು ಎಲ್ಲ ಬಿಸ್ನೆಸ್ ಬಂದ್ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಕೊಡ, ಎಲ್ಲ ತಾಲೂಕು ಲೆವೆಲ್ದಾಗ ಎಲ್ಲ ಡಿಸ್ಟಿಕ್ ಲೆವೆಲ್ದಾಗ ಒಂದು ಒಂದು ಮನವಿ ಕೊಡಾಕತ್ತಾರ, ಅನುಕೂಲ ಮಾಡ್ಕೊಡ್ಬೇಕು ಅದು ದಂಧೆಗೆ. ನಮ್ಗೆ ನಮ್ದು ಏನ ಬೇಡಿಕೆ ಅದಂದ್ರೆ ನಮ್ಗೊಂದು ಸಾಲ್ಟ್ರೋಸ್ ಇಲ್ಲ, ಎಲ್ಲ ಡಿಸ್ಟಿಕ್ದಾಗ ಎಲ್ಲ ತಾಲೂಕದಾಗ ಒಂದು ಯಾವ್ದೋ ನಮ್ಮ ದಂಧೆಗೆ ಯಾವುದೋ ಸವಲತ್ತು ಇನ್ನ ತನಕ ಆಗಿಲ್ಲ. ನಾವು ಸರ್ಕಾರದಿಂದ ಏನು ರಿಕ್ವೆಸ್ಟ್ ಮಾಡ್ತೇವೆ, ಈ ಈ ಒಂದು ಬಡ ಸಮಾಜಕ್ಕೆ ಬಗ್ಗೆ ಒಂದು ತಿಳುವಳಿಕೆ ಮಾಡಿ ಇವ್ರ ಮೇಲೆ ಇವರು ಇವ್ರ ಬಗ್ಗೆ ಸ್ವಲ್ಪ ಕಾಳಜಿ ಕಾಳಜಿ ತಗೊಂಡ ನಾವು ಇದು ಜರ ಗೌರ್ಮೆಂಟ್ ಲೆವೆಲ್ದಾಗ ನಮ್ಗೆ ಈಗ ದಂಧೆ ಮಾಡಕ್ಕೆ ಅನುಕೂಲ ಮಾಡಿಕೊಟ್ರೆ ಈಗ ನಮ್ಮ ಬಡವ್ರ ಮಂದಿಗೆ ಎಲ್ಲ ಚಲೋ ಆಗ್ತಿದೆ. ಮತ್ತು ನಾವು ಹೇಳೋದಂದ್ರೆ ನಾವು ನಾವು ಬೆಳಗಾವಿ ಡಿಸ್ಟಿಕ್ ಎಲ್ಲ ಈಗ ಸದ್ಯ ನಾವು ಸ್ಟ್ರೈಕ್ ಮೇಲೆ ಇದ್ದೇವೆ, ಕಾರೋಬಾರ್ ಬಂದ್ ಮಾಡಿ ನಾವು ಈ ಸ್ಟ್ರೈಕ್ ಮೇಲೆ ಕೂತೇವೆ. ಇದ್ರ ಬಗ್ಗೆ ನಾವು ದನಗೋಡ ನಮ್ದು ಗಾಡಿ ಹಿಡಿಯಾಕತ್ತಾರು, ಅದ್ರ ಬಗ್ಗೆ ಎಲ್ಲರೂ ಸರ್ಕಾರಿ ಆಫೀಸರ್ಗಳು ಕಾಳಜಿ ತಗೊಂಡು ಈಗ ನಾವು ದನಗೋಡ್ ತರಾಕತ್ತೇವೆ. ಲೀಗಲ್ ಇಲ್ಲಿಗಲ್ ಲೀಗಲ್ ಇಲ್ಲಿಗಲ್ ಅದ ನೋಡೋದ ಕರ್ತವ್ಯ ನಮ್ಮ ನಮ್ದು ಡಿಪಾರ್ಟ್ಮೆಂಟ್ ಅವ್ರದ್ದು ಐತಿ. ಬೇರೆ ಸಂಘಟನೆದವ್ರು ಬಂದ ನಮ್ಮ ದಮಾನಿಗೆ ಮಾಡಿ ನಮ್ಮ ದನಗಳು ಕಸ್ಕೊಂಡು ಹೋಗೋದ, ಮತ್ತು ಅದು ಎಲ್ಲ ಅವ್ರಿಗೆ ಬಡಿಯೋದ, ನಮ್ಗೆ ಇದು ಮಾಡೋದ, ಅದ ಕೇಸ್ ಮಾಡೋದ, ಅದು ನಡೆದೈತಿ. ಸ್ವಲ್ಪ ದಯವಿಟ್ಟು ನಾವು ಒಂದು ನಮ್ಮ ಸರ್ಕಾರದಿಂದ ವಿನಂತಿ ಮಾಡ್ಕೋತೇವೆ, ನಮ್ದು ಏನೈತಿ ನಮ್ಮ ವ್ಯಾಪಾರಿ ಸಮಾಜದ ಬಗ್ಗೆ ಇದು ನಮ್ಮ ಭಾಳ ದೊಡ್ಡ ಇದು ಸಂಖ್ಯೆಯಲ್ಲಿ ನಮ್ಮ ಕುಟುಂಬಗಳು ಇದಾವ್ರಿ, ಅದ್ರ ಬಗ್ಗೆ ಕಾಳಜಿ ಮಾಡಿ ಇದು ನಮ್ದು ಏನು ಪ್ರಾಬ್ಲಮ್ ಐತಿ ಅದು ಸಾಲ್ವ್ ಮಾಡೋದಂದ್ರೆ ಸರ್ಕಾರದಿಂದ ವಿನಂತಿ ಐತಿ.
मोर्चा तहसीलदार ऑफिस और इसी ऑफिस को जो व्यापारी समाज के तरफ से आया है, हमारी कुछ शर्तें थे सरकार के सामने, कुछ मांगे थे। इस मांगे के सिलसिले में हम सरकार तहसीलदार साहब को और इसी साहब को मेमोरेंडम दिए, जिसमें लिखा है कि क्या है, कुरैशी समाज को जो धंधा करते हैं इसका, उनको लाइसेंस सही से नहीं है, उनको स्लॉटरिंग करने की जगह नहीं है। जो जनावर दोनों एक जगह से दूसरा जगह लेकर जाते हैं, उनको क्या है मालूम, ट्रांसपोर्टेशन को प्रॉब्लम हो रहा है। हमें तहसीलदार और इसी के मार्फत सरकार को ये कहना चाहते हैं कि जो हमारे को तकलीफ हो रही है उसके वो तकलीफ के ऊपर सरकार तवज्जो दे। ये हमारी पूरे समाज के तरफ से सरकार को एक हमारी गुजारिश है और हो सके उतना जल्द से जल्द इसके बारे में फैसला लेकर हम हमारे धंधे को आसानी कर करके दें। ये हमारी पूरे कुरैशी बिरादरी की तरफ से सरकार को विनती है। अब्दुल मजीद व्यापारी फ्रॉम चिकोड़ी।